ರೀ, ನಾವು ಪಾರ್ಟಿ ಮಾಡಕ್ಕೆ ಅಲ್ಲಿ ಇಲ್ಲಿ ಅಂತ ಹೋಗ್ತಿರ್ತೀವಿ. ಇವತ್ತು ನಮ್ಮ ಹಳ್ಳಿ ಮನೆಗೆ ಹೋಗೋಣ ರೀ.
ಹಳ್ಳಿ ಮನೆಗೆ ಸುಶೀಲಾ, ಏನಕ್ಕೆ ಈ ಥರ ಕೂಗ್ತಿದ್ಯಾ? ಇವತ್ತು ಬೇಡ ಕಣೆ, ಇವತ್ತು ಅಮಾವಾಸ್ಯೆ ಇದೆ.
ಪ್ಲೀಸ್ ರೀ, ಹಳ್ಳಿ ಮನೆಗೆ ಹೋಗಿ ಬರೋಣ. ಅಮಾವಾಸ್ಯೆ ಆದ್ರೇನು, ನೀವು ಈಗಿನ ಕಾಲದವ್ರಾಗಿ ಇಟ್ಕೊಂಡಿದ್ದೀನೆಲ್ಲ ನಂಬ್ತಿರಲ್ಲ. ಹೋಗಿ ಬರೋಣ ಬನ್ನಿ ರೀ.
ಸುಶೀಲಾ, ಹೇಳ್ದಷ್ಟು ಅರ್ಥ ಮಾಡ್ಕೋ, ಬೇಡ ಅಂತ ಹೇಳ್ತಿಲ್ಲ. ಹಳ್ಳಿ ಮನೆಗೆ ಮಾತ್ರ ಬೇಡ ಕಣೆ.
ಸುಶೀಲಾಗೆ ಶ್ರೀಧರ ಎಷ್ಟೇ ಹೇಳ್ತಿದ್ರು ಹಳ್ಳಿ ಮನೆಗೆ ಹೋಗೋದು ಬೇಡ ಅಂತ ಹೇಳಿ ಸುಶೀಲಾ ಅಂತೂ ಹಠ ಬಿಡ್ತಾನೆ ಇಲ್ಲ. ನೀನು ಅಷ್ಟೇ ಈ ಥರ ನಾನು ಒಳ್ಳೆ ಹುಡುಗ ಅಂತ ಹೇಳಿ ಮದುವೆ ಮಾಡ್ಕೊಂಡೆ, ಅದರಲ್ಲೂ ಧೈರ್ಯವಂತ ಅಂತ ಹೇಳಿ ಮದುವೆ ಮಾಡ್ಕೊಂಡಿದ್ದು ನಾನು. ನೀನು ಈ ಥರ ಕರ್ಕೊಂಡು ಹೋಗಲ್ಲ ಹಾಗೆ ಹೀಗೆ ಅಂದ್ರೆ ನಂಗೆ ತುಂಬಾನೇ ಬೇಜಾರಾಗುತ್ತೆ ಶ್ರೀಧರ.
ಸುಶೀಲಾ, ನಾನು ನಮ್ಮದೇ ಇರ್ಬೋದು, ಆಚಾರ ವಿಚಾರ ಅಂತ ಹೇಳಿ ನಮ್ಮಮ್ಮ ನನಗೂ ಕಲಿಸಿದ್ದಾರೆ. ಅಮಾವಾಸ್ಯೆ ದಿನ ಹಳ್ಳಿ ಮನೆಗೆ ಬೇಡ ಅಂತ ಹೇಳಿದ್ದಷ್ಟೇನೆ. ಆ ಮನೇಲಿ ಎಷ್ಟು ಕಾಟ ಇದೆ ಗೊತ್ತಾ ನಿನಗೆ? ನಿನ್ಗೇನಾದ್ರೂ ಗೊತ್ತಾದ್ರೆ ನೀನಂತೂ ಆ ಮನೇಲಿ ಇರೋದೇ ಇಲ್ಲ, ಅರ್ಥ ಮಾಡ್ಕೋ.
ಶ್ರೀಧರ, ನೀನ್ ಯಾವತ್ತಿದ್ರು ಇಷ್ಟೇನೆ, ಕರ್ಕೊಂಡು ಹೋಗ್ತೀನಿ ಅಂತ ಹೇಳೋದು, ಕರ್ಕೊಂಡು ಹೋಗದೆ ಸುಮ್ಮನಾಗ್ಬಿಡೋದು. ಈ ತರ ಇದ್ರೆ ಮದುವೆ ಏನಕ್ಕಾಗ್ಬೇಕಿತ್ತು? ಅದೇ ಹೇಳು, ಪಬ್ಗೆ ಪಾರ್ಟಿಗೆ ಹೋಗೋಣ ಅಂತನ್ನು ಪ್ರತಿಯೊಂದಕ್ಕೂ ಕರ್ಕೊಂಡು ಹೋಗ್ತೀಯ. ಅದೇ ರೀತಿ ನನ್ನನ್ನು ಒಂದು ಹಳ್ಳಿ ಮನೆಗೆ ಕರ್ಕೊಂಡು ಹೋಗು ಅಂದ್ರೆ ಏನಕ್ಕೆ ಈ ತರ ಆಡ್ತಿದ್ಯಾ? ನಾನೇನು ಬೇರೆ ಯಾರು ಹಳ್ಳಿ ಮನೆಗೆ ಕರ್ಕೊಂಡು ಹೋಗು ಅಂತ ಹೇಳ್ತಿದ್ದೀನ? ನಮ್ದು ಹಳ್ಳಿ ಮನೆ ಇದೆಯಲ್ಲ, ಅಲ್ಲಿ ಕರ್ಕೊಂಡು ಹೋಗು. ಶ್ರೀಧರ ಎಷ್ಟೇ ಹೇಳಿದರೂ ಸುಶೀಲಾ ಮಾತ್ರ ಅವಳ ಹಠ ಬಿಡ್ತಾನೆ ಇಲ್ಲ.
ಸರಿ, ರೆಡಿಯಾಗು ಹೋಗೋಣ.
ನಿಜ ನಿಜ ರೀ, ನೀವು ಒಪ್ಕೊಂಡ್ರೆ ಹಳ್ಳಿ ಮನೆಗೆ ಹೋಗಕ್ಕೆ? ನಂಗಂತೂ ತುಂಬಾನೇ ಖುಷಿ ಆಗ್ತಿದೆ ರೀ, ಹೋಗ್ ಬರೋಣ ಬನ್ನಿ. ಶ್ರೀಧರನಿಗೆ ಒಪ್ಪಿಗೆ ಇಲ್ಲದಿದ್ದರೂ ಸುಶೀಲನ ಹಠ ನೋಡಿ ಶ್ರೀಧರ ಒಪ್ಪಿಕೊಂಡ. ವಾವ್ ರೀ, ಹಳ್ಳಿ ಮನೆ ಆದ್ರೂ ಎಷ್ಟು ಚೆನ್ನಾಗಿದೆ, ಸೊಗಸಾಗಿದೆ ಅಲ್ಲ ಮನೆ.
ಸುಶೀಲಾ, ಇವತ್ತು ಅಮಾವಾಸ್ಯೆ ಇದೆ ಕಣೆ. ನನ್ನ ಒಪ್ಪಿಗೆ ಇಲ್ಲದೆ ಇದ್ರೂ ನಿನ್ನನ್ನು ಕರ್ಕೊಂಡ್ ಬಂದಿದ್ದೀನಿ. ನಿನ್ಗೇನಾದರೂ ಅಪಾಯ ಆಗುತ್ತೆ ಕಣೆ. ಈ ಮನೆ ಮಗ ನಾನು, ನನಗೇನೂ ಆಗಲ್ಲ. ಈ ಮನೆ ಸೊಸೆಗೆ ತುಂಬಾನೇ ಅಪಾಯ ಆಗುತ್ತೆ, ಅರ್ಥ ಮಾಡ್ಕೋ.
ನಾನು ಈ ವಿಚಾರ ಗಿಚಾರ ಎಲ್ಲ ನಂಬಲ್ಲ ಶ್ರೀಧರ. ನಿಮ್ಗೇನಾದ್ರೂ ಅಷ್ಟು ಇಂಟ್ರೆಸ್ಟ್ ಇತ್ತಂದ್ರೆ ನೀವು ಹೋಗ್ಬೋದು ಹೊರಗಡೆ. ನನಗೆ ತುಂಬಾನೇ ಧೈರ್ಯ ಇದೆ, ನೀವು ಈ ತರ ಎಲ್ಲ ಮಾತಾಡಕ್ ಹೋಗ್ಬೇಡಿ.
ಸರಿ ನಮ್ಮ ನಿನ್ನಿಷ್ಟ. ನಾನು ಹೊರಗಡೆ ಮಲ್ಕೊಂಡಿರ್ತೀನಿ, ನನಗಿಲ್ಲಿ ಮಲ್ಕೊಂಡ್ರೆ ನಿದ್ದೆ ಬರಲ್ಲ. ನಾನು ಹೊರಗಡೆ ಒಂದು ಕಟ್ಟಿಗೆದು ಮಂಚ ಇದೆಯಲ್ಲ, ಅದ್ರ ಮೇಲೆ ಮಲ್ಕೊತೀನಿ. ನೀನಿಲ್ಲೇ ಮಲ್ಕೋ, ಹುಷಾರು.
ಹೆದ್ರು ಪುಕ್ಲ, ಎಷ್ಟು ಹೆದ್ರುಕೊಂತೀಯ ನೋಡು, ಹೋಗ್ ಹೊರಗಡೆ, ನಾನೇ ಇರ್ತೀನಿ. ಶ್ರೀಧರ ಎಷ್ಟೇ ಬೇಡ ಎಂದರು ನಾನು ಇಲ್ಲೇ ಉಳಿದುಕೊಳ್ಳುತ್ತೇನೆ ಎಂದು ಹಠ ಮಾಡಿದ ಸುಶೀಲ. ಅವಳನ್ನು ನೀನು ಹೇಗಾದ್ರೂ ಮಲ್ಕೋ ಎಂದು ಹೊರಗಡೆ ಹೊರಟ ಶ್ರೀಧರ. <laughs> ನಮ್ಮನೆಗೆ ಯಾರೇ ಬಂದಿರೋದು? ಯಾರು ಬಂದಿರೋದು? ಇದು ನನ್ನ ಮನೆ ಕಣೇ, ಯಾಕೆ ಬಂದಿದ್ಯಾ ನೀನು? ನಾನು ಈಗಿನ ಕಾಲದೊಳಗಿಟ್ಕೊಂಡು ನಿನ್ಗೆ ಈ ಮನೆಗೆ ಎದುರ್ಕೊಳ್ಳೋದ? ನಾನು ಯಾವುದೇ ಕಾರಣಕ್ಕೂ ಎದುರ್ಕೊಳ್ಳಲ್ಲ. ನೀನು ಬೇಕಂತ ಯಾರೋ ಇಲ್ಲಿ ಪಿತೂರಿ ಮಾಡಕತ್ತೀರಾ ಅನ್ನೋದು ನನಗೆ ಗೊತ್ತೈತಿ. ಯಾರಂತ ಹೇಳಿ ಹೊರಗಡೆ ಬಂದು ಹೇಳಿ. ಅದನ್ ಬಿಟ್ಟು ಈ ತರ ಎಲ್ಲ ನೀವು ಹೆದರ್ಸ್ಬೋದು ಮಾಡ್ಬೋದು ಅಂದ್ರೆ ನಾನು ಎದುರ್ಕೊಳ್ಳೋ ಅಂತ ಹುಡುಗಿ ಅಲ್ಲ. ನಾನು ಯಾರು ಹೇಳಿ? ಸುಶೀಲಾ. ಇದೇನಪ್ಪ ಇದು, ಮಂಚದ ಮೇಲ್ಗಡೆ ಒಂಥರ ಗೊಂಬೆಗಳು ಆ ಕಡೆ ಈ ಕಡೆ ಆಗ್ತಾವಲ್ಲ, ಆ ಥರ ಕಣ್ಣು ಕಣ್ಣು ತುಟಿ ಮಾತ್ರ ಕಾಣಿಸ್ತಿದೆ, ಬೇರೆ ಯಾರು ಕಾಣಿಸ್ತಿಲ್ಲ. ನನಗ್ ಗೊತ್ತಿದೆ ಯಾರು ನೀನು, ಹೇಳ್ಬಿಡು. ಈ ತರ ಯಾರೋ ನಾಟಕ ಮಾಡಕತ್ತೀರ ಅನ್ನೋದು ನನಗೆ ಗೊತ್ತೈತಿ, ಯಾರು ಅಂತ ಹೇಳಿ. ಈ ತರ ಮಾಡಕ್ ಹೋಗ್ಬೇಡಿ. ಶ್ರೀಧರ ಹೇಳಿದ, ದೆವ್ವ ಇದೆ ಈ ಮನೆಯಲ್ಲಿ, ಹೋಗಬಾರದು ಅಂತ ಹೇಳಿ. ಆದರೆ ಸುಶೀಲಾ ಅವನ ಮಾತು ಕೇಳದೆ ಶ್ರೀಧರನನ್ನು ಹೊರಗಡೆ ಕಳಿಸಿ ದೆವ್ವದ ಕೈಯಲ್ಲಿ ತಗಲಾಕೊಂಡಿದ್ದಾಳೆ.
ನನ್ನ ನಿಜ ರೂಪ ನೋಡಿದರೆ ನೀನು ಹಿಂದು ಉಳಿಯುವುದೇ ಇಲ್ಲ ಕಣೆ. ತೋರಿಸಬೇಕೇನೆ ನನ್ನ ನಿಜ ರೂಪ ನಿನಗೆ? ನಾನು ಹೀಗೆ ಕಂಡೋಳಾಗಿತ್ಕೊಂಡು ನಿನ್ಗೆ ಹೆದರ್ಕೊಳ್ಳೋದ? ಮುಂದೆ ಬಾರೆ, ಯಾರು ನೀನು? ಫಸ್ಟ್ ನೋಡ್ತೀನಿ. ಏನ್ ಹುಡುಗಿರ ವಯಸ್ಸಲ್ಲಿ ಮಾತಾಡಿದ ತಕ್ಷಣ ಹೆದರ್ಕೊಬಿಡ್ಬೇಕಾ? ನೀನೇನೋ ಪಿತೂರಿ ಮಾಡಕತ್ತೀಯ, ಯಾರು ಹೇಳ್ತೀಯ ಹೇಳಲ್ವಾ? ಅಯ್ಯೋ ಅಯ್ಯೋ, ಇಲ್ಲಿದ್ದಿದ್ ಮಂಚ ಎಲ್ಲ ಎಲ್ಲೋಯ್ತು? ಮನೆ ಕಲರ್ ಪೇಂಟನ್ನು ಚೇಂಜ್ ಆಗ್ಬಿಟ್ಟಿದೆ. ಏನಾಯ್ತು ಈ ಮನೆಗೆ? ಅಯ್ಯೋ, ಶ್ರೀಧರ ಹೇಳಿದ ನಾನೇ ಅವನ ಮಾತು ನಂಬೇಕಿತ್ತು.
ದೆವ್ವ ಅದರ ಮಾಯಾಶಕ್ತಿಯಿಂದ ಮನೆಯನ್ನು ಮೊದಲು ಹೇಗಿತ್ತೋ ಮನೆಯಲ್ಲಿ ಒಂದು ಸಾಮಾನು ಇಲ್ಲದೆ ಹಾಗೆ ಮಾಡಿತ್ತು. ಸುಶೀಲಳಿಗೆ ಇದನ್ನು ನೋಡಿ ತುಂಬಾನೇ ಭಯ ಪಟ್ಟಿದ್ದಾಳೆ.
<laughs> ನೋಡಿ ಎದುರ್ಕೋತೀಯೇನೆ? ಹೆದರ್ಕೋತೀಯೇನೆ? ನನ್ನ ಎದುರ್ಕೊಳ್ಳಲ್ಲನೇ ನೀನು? ನನ್ನ ನೋಡಿ ಎದುರ್ಕೊಳ್ಳಲ್ವೇನೆ? ನೋಡ್ದೇನೆ ಈಗ? ನೋಡ್ದ? <laughs> ನನ್ನ ಮನೆಗೆ ಬಂದೇನೆ ನೀನು? ಬಂದೇನೆ ನೀನು? ಇಲ್ಲಿಗೆ ಯಾರು ಬರಬಾರ್ದು ಕಣೇ, ನಮ್ಮ ಮನೆಗೆ ಯಾರು ಬರಬಾರ್ದು. ಏ ನನ್ನನ್ನು ಈ ಥರ ಆಟ ಆಡಿಸ್ಬೇಡ. ಎಲ್ಲಿದೆ ಹೇಳು ನೀನು, ಎಲ್ಲಿದೆ ಹೇಳು? ಕಾಣಿಸ್ತಿಲ್ಲ ಎಲ್ಲೂ, ನಿನ್ ವಾಯ್ಸ್ ಮಾತ್ರ ಬರ್ತಿದೆ. ಎಲ್ಲಿದೆ ಹೇಳು? ನಾನ್ ಬೇಕು ಬೇಕಂತ ಬಂದಿಲ್ಲ, ನಂಗೆ ರೆಸ್ಟ್ ಬೇಕು ಅಂತ ಹೇಳಿ ಬಂದಿದ್ದು. ದಿನ ಸಿಟಿ ಸುತ್ತಾಡ್ತಿದ್ದು ಅಂತ ಹೇಳಿ ಹಳ್ಳಿಗೆ ಬಂದೆ. ನೀನ್ ಈ ಥರ ನನ್ ಗೋಳಿ ಕೊಬೇಡ, ಹೇಳು ಹೇಳು.
ಸುಶೀಲಾ ಅವಳ ಹತ್ರದಿಂದ ಹಳ್ಳಿ ಮನೆಗೆ ಬಂದು ದೆವ್ವದ ಕೈಯಲ್ಲಿ ತಗಲಕೊಂಡಿದ್ದಾಳೆ.
ನೀನು ಬರೀ ನಿನ್ನ ದೇಹ ಇಲ್ಲದೆ ನೀನು ಈ ತರ ಗಾಳಿಯಲ್ಲಿ ಸುತ್ತುವ ನಿನಗೆ ಇಷ್ಟು ಅಹಂಕಾರ ಇರ್ಬೇಕಾದ್ರೆ ನಾನು ಯಾಕೆ ಹೆದರ್ಕೋಬೇಕು? ನೀನ್ ದೆವ್ವನೇ ಆಗಿರ್ಬೋದು, ಮನುಷ್ಯರ ಮುಂದೆ ನಿನ್ನ ಆಟ ಏನು ನಡೆಯಲ್ಲ. <laughs> ನಿನಗ್ ಗೊತ್ತಿಲ್ಲೇನೆ? ನಿನಗ್ ಗೊತ್ತಿಲ್ವಾ? ನಿಮ್ಮ ಅತ್ತೆಗೆ ಕೈ ಕಾಲು ಬರ್ದೇ ಇರೋ ತರ ಮಾಡಿರೋದು ನಾನೇನೆ. ನಿಮ್ಮ ಮಾವಂಗೆ ಮೂರ್ಛೆ ತಪ್ಪಿ ಲೆಕ್ಕ ಓಡಿಸಿರೋದು ನಾನೇನೆ. ಈ ಮನೆಗೆ ಬಂದವರು ಯಾವತ್ತು ಹೊರಗಡೆ ಹೋದವರು ಇಲ್ವೇ ಇಲ್ಲ. ಹೋದ್ರೂ ಏನಾದ್ರೂ ಹೆಚ್ಚು ಕಮ್ಮಿ ಮಾಡೇ ಕಳ್ಸಿರೋದು ಕಣೆ ನಾನು. ನಿಮ್ಮತ್ತೆ ನನಗ್ ಮಾಡಿರೋ ಮೋಸಕ್ಕೆ ನಾನು ಅವ್ರ ಮಗ ಸೊಸೆ ಯಾರನ್ನು ಸುಮ್ಮನೆ ಬಿಡಲ್ಲ. ನಿಮ್ಗೆಲ್ಲ ಒಂದ್ ಗತಿ ಕಾಣಿಸೇ ಕಾಣಿಸ್ತೀನಿ ಕಣೆ. ನಮ್ಮತ್ತೆನ ಮಾಡಿರಷ್ಟು ಮೋಸನ ನೀನು ನನಗ್ ಮಾಡಕ್ಕಾಗಲ್ಲ ಕಣೆ. ನಿನ್ನನ್ ಮಾತ್ರ ನಾನು ಸುಮ್ಮನೆ ಬಿಡಲ್ಲ. ಏನ್ ಮಾಡ್ತೀನಿ ನೋಡ್ತಿರು ಹಾಗೇನೆ. <laughs> ನಿನ್ನಂತೆಯವರು ಎಷ್ಟು ಜನ ಬಂದ್ರೆ ನನ್ನ ಹಿಡಿತೀನಿ ಅಂತ ಹೇಳಿ ಈ ಮನೆ ನಂದು ಕಣೆ. ನಿಮ್ಮತ್ತೆ ನನಗ್ ಮಾಡಿರೋ ಮೋಸಕ್ಕೆ ನಮ್ಮನೇಲಿ ಎಲ್ಲ ದುಡ್ಡು ಒಡವೆ ಎಲ್ಲ ಕತ್ಕೊಂಡೋಗಿ ಬೆಂಗಳೂರಲ್ಲಿ ಹೋಗಿ ಸಿಟಿಲಿ ಜೀವನ ಬದುಕ್ತಿದ್ದಾಳೆ ಕಣೆ. ನಿಮ್ಮತ್ತೆ ಮೊದಲು ಹೇಗಿದ್ಲು ಹೋಗಿ ಕೇಳೆ. ಏ ಭೂತ, ನೀನು ನನ್ನಿಂದ ತಪ್ಪಿಸ್ಕೊಳ್ಳೋಕೆ ಆಗಲ್ಲ. ನಿನ್ನನ್ ಮಾತ್ರ ಇವತ್ತು ನಾ ಸುಮ್ಮನೆ ಬಿಡಲ್ಲ. ಇದೇ ಕಣೆ ನಿನ್ಗೆ ಮಾರಿ ಹಬ್ಬ ಇದೆ. ನಮ್ಮ ಅತ್ತೆಗೆ ನಮ್ಮ ಮಾವಂಗೆ ಮೋಸ ಮಾಡಿರೋದು ನೀನು, ನಮ್ಮ ಅತ್ತೆ ಅಲ್ಲ. ನಮ್ಮ ಅತ್ತೆಗೆ ನಮ್ಮ ಮಾವಂಗೆ ಮೋಸ ಮಾಡಿರೋದೆಲ್ಲ ನನಗೆ ಗೊತ್ತಿದೆ. ನೀನ್ ಈ ತರ ಮಾತಾಡಕ್ ಹೋಗ್ಬೇಡ, ನಿನ್ಗಿದೆ ಇರು. <laughs> ನನ್ಗೆ ಹೊಡಿಬೋದು ಅನ್ನೋದು ನಿನ್ ಕನ್ಸು ಕಣೆ. ನನ್ನನ್ನು ಹಿಡಿಯಕ್ಕಾಗಲ್ಲ ನೀನು. ಈ ಮನೇಲಿ ನಿನ್ನನ್ನೇನ್ ಮಾಡ್ತೀನಿ ನೋಡ್ತೀಯಾ? ನೋಡ್ತೀಯಾ ನೀನು? ಹಂಗೆ ನೋಡೆ ನಿನ್ಗೆ ಕಚಾರ ಬಿಡಿಸ್ತೀನಿ ಅಂತ ಹೇಳಿ. ನಿಮ್ಮ ಅತ್ತೆಗಿಂತ ದುರಂಕಾರ ಇದೆ ಕಣೆ ನಿನ್ಗೆ. ಇರು ಬಂದೆ, ಇರು ಬಂದೆ. ಏ ದೇವ, ಇಳ್ಸು ಇಳ್ಸು ನನ್ನ ಕೆಳಗಡೆ ಇಳ್ಸು. ಈ ತರ ನನ್ನ ಮೇಲೆ ಕಿತ್ಬಿಟ್ರೆ. ಏ ಇಳಿಸು ಕೆಳಗಡೆ, ಇಳಿಸು ಕೆಳಗಡೆ. ನಾನು ಈ ತರ ಇದ್ ಮಾಡ್ಬೇಡ, ಬಿಡು ಬಿಡು. ನಾನೇನು ಅನ್ಯಾಯ ಮಾಡಿಲ್ಲ ನಿನ್ಗೆ, ಬಿಡು ಬಿಡು. <laughs> ನನ್ ಶಕ್ತಿ ಬಗ್ಗೆನೇ ಮಾತಾಡ್ತೀಯೇನೆ ನೀನು? ಇದೆ ಇರೇ ನಿನ್ಗೆ, ಇನ್ನ ಇದೆ ಇರೇ. ಅಯ್ಯೋ ರೀ ಶ್ರೀಧರ, ಶ್ರೀಧರ, ಬನ್ರಿ ಬನ್ರಿ ರೀ ರೀ. ಅಯ್ಯೋ ರೀ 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 ಶ್ರೀಧರ, <laughs> ಇದು ನಾ ಸೃಷ್ಟಿಸಿರೋ ಮಾಯಾಲೋಕ ಮನೆ ಕಣೆ. ಹೊರಗಡೆ ಒಂದು ವಯಸ್ಸು ಹೋಗಲ್ಲ, ನಾನೇ ಸೃಷ್ಟಿ ಮಾಡಿರೋ ಮನೆ ಇದು. ಈ ತರ ಎಲ್ಲ ಎತ್ತಬೇಡ ನನ್ನ, ಇಳಿಸು ಇಳಿಸು ಕೆಳಗಡೆ ಇಳಿಸು. ನೀನು ನಿಮ್ಮತ್ತೆ ಎಲ್ಲರೂ ಮಾಡಿರೋ ಮೋಸಕ್ಕೆ ಇವತ್ತು ನನ್ನ ಹತ್ರ ಬಂದು ಸರೆಂಡರ್ ಆಗಿದ್ಯಾ ನೀನು. ನಾನ್ ಮಾತ್ರ ನಿನ್ನನ್ನು ಇವತ್ತು ಸುಮ್ಮನೆ ಬಿಡಲ್ಲ ಕಣೇ, ಬಿಡಲ್ಲ.
ಸುಶೀಲಾಳಿಗೆ ದೆವ್ವದ ಅರಿವಿಲ್ಲದೆ ಶ್ರೀಧರ ಎಷ್ಟೇ ಬೇಡಿಕೊಂಡರೂ ಬೇಡ ಎಂದು ದೆವ್ವದ ಕೈಯಲ್ಲಿ ಬಂದು ತಗಲಾಕೊಂಡಿದ್ದಾಳೆ.
<laughs> ನನ್ನ ಮಾಯಾಲೋಕದಲ್ಲಿ ನಿನ್ನನ್ನು ಬೀಳಿಸಿಕೊಂಡು ಹೇಗೆ ಕೆಳಗಡೆ ಬೀಳಿಸಿದೆ ನೋಡಿದೆಯಾ? ನನ್ನ ಬಗ್ಗೆನೆ ಕೆಟ್ಟದಾಗಿ ಮಾತಾಡುವೆಯಾ? ಇದು ನನ್ನ ಮನೆ, ನನ್ನ ಮನೆಯೊಂದಿಗೆ ಬೇರೆ ಯಾರಿಗೂ ಪ್ರವೇಶವಿಲ್ಲ. ಬರಬಾರದು ಎಂದರೆ ಬರಬಾರದು ಅಷ್ಟೇ.
ದೆವ್ವ ಹೀಗೆ ಮಾತನಾಡಿ ಹೊರಟು ಹೋಗಿತ್ತು.
ಅಯ್ಯೋ ಸುಶೀಲಾ, ಸುಶೀಲಾ, ಏನಾಯ್ತು ನಿನ್ಗೆ? ಯಾಕೆ ಈ ಥರ ಬಿದ್ದಿದ್ಯಾ? ಏನಾಯ್ತು ನಿನ್ಗೆ? ನಾನು ಅದಕ್ಕೆ ಹೇಳಿದ್ದು ಈ ಮನೆ ಬೇಡ ಕಣೆ, ಬೇಡ ಕಣೆ, ಇವತ್ತು ಅಮಾವಾಸ್ಯೆ ಇದೆ, ಅದ್ರಲ್ಲಿ ಬೇರೆ ದೆವ್ವ ಈ ಮನೇಲಿ ಯಾವಾಗಲೂ ಇರುತ್ತೆ, ಬೇಡ ಕಣೆ ಅಂತ ಅಂದೆ. ನೀನು ಅರ್ಥ ಮಾಡ್ಕೊಳ್ದೆ ಬಂದು ಯಾವ ಥರ ಸಿಲ್ಕಿದ್ಯಾ ನೋಡು. ಸುಶೀಲಾ, ಸುಶೀಲಾ, ಕಣ್ ತೆಗಿಯಮ್ಮ.
ಶ್ರೀಧರ ಮೊದಲೇ ಹೇಳಿದ ಸುಶೀಲಾಳಿಗೆ, ಇಂಥ ಸವಾಸ ಬೇಡ ನಿನಗೆ, ಹಳ್ಳಿ ಮನೆಗೆ ಹೋಗುವುದು ಬೇಡ ಎಂದು. ಆದರೆ ಶ್ರೀಧರನ ಮಾತು ಕೇಳದೆ ಸುಶೀಲಾ ಎಂಥ ಪರಿಸ್ಥಿತಿಯಲ್ಲಿದ್ದಾಳೆ ನೋಡಿ.
ನಮ್ಮಪ್ಪ ಅಮ್ಮಂಗುನು ಈ ಮನೇಲೇ ಇದ್ದು ಇಂಥ ಪರಿಸ್ಥಿತಿ ಬಂತು ಸುಶೀಲಾ. ನಾನು ಅದಕ್ಕೆ ನಿನ್ನ ಹತ್ರ ಎಲ್ಲ ವಿಚಾರನೂ ಹೇಳ್ಕೊಂಡಿದ್ದೆ, ಈ ಮನೆಗೆ ಹೋಗೋದು ಬೇಡ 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 ಎಂದು. ಆದರೆ ನೀನು ಅರ್ಥ ಮಾಡ್ಕೊಳ್ದೆ ಯಾವ ಥರ ಬಂದ್ಬಿದ್ದಿದ್ಯಾ ನೋಡು. ಮಾತಾಡು ಸುಶೀಲಾ, ಮಾತಾಡು.
ಹೌದು ರೀ, ನನ್ನ ತಪ್ಪಿನ ಅರ್ಥ ಇವಾಗ ಆಗ್ತಿದೆ. ಆ ದೇವ ಮನೆಯೆಲ್ಲ ಹೇಗೆ ಚೇಂಜ್ ಮಾಡ್ಬಿಡ್ತು ಗೊತ್ತಾ? ಯಾವತ್ತು ಸಾಮಾನು ಮನೆಯಲ್ಲಿ ಚೇರು, ಮಂಚ ಪ್ರತಿಯೊಂದು ಏನು ಇಲ್ದರ ಥರ ಮಾಡಿ ನನ್ನನ್ನ ಮೇಲಕ್ಕೆತ್ತಿ ಕೆಳಗಡೆ ಬಿಸಾಕ್ಬಿಡ್ತು ರೀ. ನನಗೆ ಇವಾಗಿನ ನಂಬಿಕೆ ಬರ್ತಿದೆ ರೀ. ಹಳೆ ಕಾಲದವ್ರು ಹೇಳೋದು ನಮ್ಮ ಒಳ್ಳೇದಕ್ಕೇನೆ, ನಾವು ಅರ್ಥ ಮಾಡ್ಕೊಂಡು ಹೋಗ್ಬೇಕು ಈಗಿನ ಜೀವನನ ಅಂತ ಹೇಳಿ. ರೀ, ನನ್ಗಂತೂ ತುಂಬಾನೇ ಭಯ ಆಗ್ತಿದೆ. ನಡೀರಿ ಮನೆಗೆ ಹೋಗೋಣ, ಪ್ಲೀಸ್ ರೀ, ನಡೀರಿ ಹೋಗೋಣ.
ಅದಕ್ಕೆ ಸುಶೀಲಾ ಹೇಳೋದು, ಈಗಿನ ಕಾಲದಲ್ಲಿ ಪ್ರತಿಯೊಂದನ್ನು ನಂಬಬೇಕು ನಾವು. ಎಲ್ಲ ಏನು ಇಲ್ಲ ಅಂತ ತಿಳ್ಕೊಂಡ್ರೆ ಇಂಥ ಪರಿಸ್ಥಿತಿನೇ ಬರೋದು, ಒಬ್ಬೊಬ್ರಿಗೆ ಸಾವೇ ಬಂದ್ಬಿಡುತ್ತೆ. ಅದಕ್ಕೆ ಹೇಳ್ತಿರೋದು, ಯಾರೇ ಆದ್ರೂ ಒಬ್ರು ಹಿರಿಕರು ಹೇಳ್ತಿದ್ದಾರೆ ಅಂದ್ರೆ ಅದನ್ನ ಪರೀಕ್ಷೆ ಮಾಡೋದು ಬಿಟ್ಟು ಸುಮ್ಮನೆ ನಮ್ಮ ಜೀವನ ನಾವು ನೋಡ್ಕೊಂಡು ಹೋಗೋದು ಒಳ್ಳೇದು ಅನ್ಕೊಂತೀನಿ.
ಹೌದು ರೀ, ನನ್ನ ತಪ್ಪಿನ ಅರಿವು ನನ್ಗೆ ಇವಾಗ ಆಗಿದೆ. ನಡೀರಿ ಹೋಗೋಣ.
ನಮ್ಮ ಹಿಂದಿನ ಪೂರ್ವಜರು ಹೇಳುವುದು ನಮ್ಮ ಒಳ್ಳೆಯದಕ್ಕೆ ಎಂದು ನಾವು ಅರ್ಥ ಮಾಡ್ಕೋಬೇಕು. ನೋಡಿದ್ರಲ್ಲ, ಈ ವಿಡಿಯೋದಲ್ಲಿ ನಾವು ವಿಡಿಯೋ ಮಾಡ್ಬೇಕು ಅನ್ಕೊಂಡಿದ್ದು ಇಷ್ಟೇ ಸಾರಾಂಶ. ಹಳೇ ಪೂರ್ವಜರು ನಮ್ಗೆ ಏನ್ ಹೇಳಿರ್ತಾರೆ ಅದನ್ನ ಅರ್ಥ ಮಾಡ್ಕೊಂಡು ಹೋದ್ರೆ ನಮ್ ಜೀವನ ತುಂಬಾ ಚೆನ್ನಾಗಿರುತ್ತೆ. ಏನಕ್ಕಂದ್ರೆ ಇರೋದು ಮನುಷ್ಯನ ಜೀವನ ಒಂದೇ ಸರಿ ಬರೋದು, ಪದೇ ಪದೇ ಬಂದು ಹೋಗಲ್ಲ. ಅದಕ್ಕಾಗಿ ಈ ವಿಡಿಯೋ ಮಾಡಿದ್ದು. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.